ಆಗ ಆಗ ನೋಡಿ ಹೇಗೆ ತಗೋಡ್ಸ್ತಾ ಇದ್ದಾನೆ. ಬೀಳ್ತಿ ನೋಡಪ್ಪಯ್ಯ. ಓಯ್ ಅಪ್ಪಯ್ಯ.
ಏನಜ್ಜಿ?
ಹೇಳಪ್ಪ ಹೇಳು. ನನ್ನ ಮಗ ಜಾನ ಜಲ್ದಿ ಸ್ನಾನ ಮಾಡಿ ಶಾಲೆಗೆ ಹೋಗುವಂತೆ ಎದ್ದಳು ಎದ್ದಳಪ್ಪಯ್ಯ.
ಇರಜ್ಜಿ, ಇನ್ನೂ ಟೈಮ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ನಾನು.
ಅಯ್ಯೋ ಶಿವನೇ, ಏನಿದೆ? ಹಾಂ, ಎಲ್ಲ ಮಕ್ಕೊಂಡ್ಬಿಟ್ಟೆ? ಹ್ಞೂ ಮುಗೀತು ಬಿಡು. ಇನ್ನು ಇವನಿಗೆ ಹಾಲು ತಿಕ್ಕಿ ಸ್ನಾನ ಮಾಡಿಸಿ ನಾಷ್ಟ ಮಾಡಿಸಿ ಶಾಲೆ ಕಳ್ಸೋ ಮಟ ಅಂತಂದ್ರೆ ಮಟ ಮಟ ಮಧ್ಯಾಹ್ನ ಆಗಿರ್ತೈತೆ. ಇನ್ನು ಯಾವಾಗ ಕಳ್ಸೋದು? ಗುಂಡ ಅಪ್ಪಯ್ಯ, ಗುಂಡು, ಓ ಗುಂಡು.
ನನ್ನ ಹೆಸರು ಗುಂಡು ಅಲ್ಲ ಅಜ್ಜಿ, ಗುಂಡ.
ನೋಡ್ ನೋಡ ಎಷ್ಟಿದ ನೀನು. ನಾನು ಮಾತಾಡೋದೆಲ್ಲ ಕೇಳ್ಸಾತೈತಿ ನಿನ್ಗಾದ್ರೂ ನಾಟಕ ಮಾಡತ್ತಿ ಅಲ್ಲ. ಎದ್ದಳ್ ಎದ್ದಳ್ ಜಲ್ದಿ.
ಖರೇನು ನೀನ್ ಮಾತಾಡಿದ್ ನಂಗೆ ಏನು ಕೇಳ್ಸಾತಿಲ್ಲ ಅಜ್ಜಿ, ನಾನು ಕನ್ಸಲ್ ಮಾತಾಡತೀನಿ.
ಹ್ಞೂ ಹ್ಞೂ ಹೌದೇನು? ಆತ ತಗೋ, ಕನ್ಸಲ್ ಮಾತಾಡತ್ತಿ ನೀನು. ಈಗ ನೋಡ ಕನ್ಸಲ್ ನಿಮ್ಮ ಅಜ್ಜಿ ಬಂದು ಕಟ್ಟಿಗೆ ತಗೊಂಡು ಮುಕ್ಳಿ ಮೇಲೆ ಹೆಂಗೆ ಬರಸ್ತೈತೆ. ಇರು ಬನ್ನಿ. ಲಲ್ಲಲ್ಲ ಲಲ್ಲಲ್ಲ ಲಾ ಲಾ ಲಾ. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ, ಜನುಮ ಜನುಮದಲ್ಲೂ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ. ಓ ಮೊಮ್ಮಗನೇ, ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡಲೆ ನಾನು. ಕಟ್ಟಿಗೆ ಇಲ್ಲ ಇಟ್ಟಿದ್ನಿ, ಅದು ಎಲ್ಲೋಯ್ತು? ಸಾದ್ರ ಬೇರೆ ಆಗೈತೆ. ಬ್ಯಾಡ ತಡಿವ, ಇಲ್ಲಿಂದ ನೋಡ್ಕೊಂಡು. ಹ್ಮ್ ಹಾ,
ಈ ಅಜ್ಜಿ ಕಟ್ಟಿಗೆ ಯಾಕೆ ಹುಡ್ಕಾತೈತೆ? ಹ್ಮ್ ಅಜ್ಜಿ, ಅಜ್ಜಿ.
ನೆಲದ ಮೇಲೆ ಮಕ್ಕೊಂಡ ಇದ್ದಾನ. ಅಜ್ಜಿ ಅಜ್ಜಿ ಅಂತ ಯಾಕೆ ಹೋಗತ್ತ ನೀನು? ಹ್ಮ್ ಹೇಳಪ್ಪ ರಾಜ್ಕುಮಾರ, ಏನು?
ಅಜ್ಜಿ, ನಿನ್ ಕಟ್ಟಿಗೆ ಯಾಕೆ ಹುಡ್ಕಾತಿ?
ನೋಡ್ ನೋಡ್, ಮತ್ತೆ ಯಾಕಂತ ಕೇಳ್ತಾನ ನೋಡ್ ನನ್ಗ. ಯಾಕಂದ್ರ ನಿನ್ ಮುಕ್ಳಿ ಮೇಲೆ ಒಂದೆರಡು ಬರ್ಸಾಕ ಅದಕ್ಕ ಕಟ್ಟಿಗೆ ಹುಡ್ಕತೀನಿ.
ಯಾಕಜ್ಜಿ, ನಾನೇನ್ ಮಾಡಿದ್ನಿ ನಿನಗ?
ಯಾಕ ಎತ್ತ ಅಂತ ಕೇಳ್ದೆನ ಜಲ್ದಿ ಬಚ್ಚಲ್ ಮನ್ಯಾಗ ಹೋದಿ ಉಳ್ಕೊಂಡಿ ಮಗ್ನ ನೀನು. ಇಲ್ಲ ಅಂತಂದ್ರ ನಿಮ್ಮ ಅಜ್ಜಿ ಸಿಟ್ ನೋಡಿಲ್ಲ ನೋಡಿ, ಪಿತ್ತ ನೆತ್ತಿಗೆ ಬಿಡ್ತೈತಿ ಇದು.
ಹ್ಮ್ ಹ್ಮ್ ಆ ತಗೊಳಜ್ಜಿ, ಈಗ ಸಿಟ್ ಮಾಡ್ಕೋಬೇಡ ನೀನು. ಹ್ಮ್ ಆದ್ರ ಪಿತ್ತ ಹೆಂಗ್ ನೆತ್ತಿಗೆ ಇರ್ತೈತೆ ಅಜ್ಜಿ? ಐ, ಪಿತ್ತ ಹಿಂಗ್ ನೆತ್ತಿಗೆ ಇರ್ತೈತೆ ಅಜ್ಜಿ? ಹುಯ್ಯ, ನಮ್ಮ ಅಜ್ಜಿ ತೋರಿಸ್ಬಿಡ್ತು ಪಿತ್ತ ಹೆಂಗ್ ನೆತ್ತಿಗೆ ಇರ್ತೈತಂತ ತೋರಿಸ್ಬಿಡ್ತು. ಹುಯ್ಯ, ಆಯ್ತಾಯ್ತು ಅಜ್ಜಿ, ಈಗ ಜಲ್ದಿ ಹೋಗಿ ಬ್ರಷ್ ಮಾಡ್ತೀನಿ ನಾನು. ಹ್ಮ್.
ಬಾಡ ಹೋದಂದು ಎದ್ದಿದ್ದ ಈಗ ಎದ್ದಾನೆ, ಅದ್ರಾಗ ದೊಡ್ಡ ದೊಡ್ಡ ಮಾತುಗಳು ಬೇರೆ. ಅಯ್ಯೇ, ಈ ಕೋಶಿಗಳೆಲ್ಲೋದು ಎರಡು ಕಾಣಿಸತ್ತಿಲ್ಲ ನೋಡಿ. ಕೋಶಿ, ಓ ಕೋಶಿ, ಬಾ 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 ಬಾ. ಮನೆ ತಾಗ ಇರೋದು ಬಿಟ್ಟು ಎಲ್ಲೆಲ್ಲ ಅಡ್ಡಾಡ್ತಾವ ಏನು. ಬಾ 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 ಕೋಶು, ಬಾ ಬಾ ಬಾ. ಎಲ್ಲೂ ಇಲ್ಲ, ಎಲ್ಲೋಗಿದಾವ ಏನು. ಕೋಶಿ, ಓ ಕೋಶಿ. ಹ್ಮ್ ಆಮೇಲೆ ಬರ್ತಾ ತಗೋ. ದಾಸವಾಳ ಹೂವ ನೋಡವ ಎಷ್ಟು ಚಂದ ಬಿಟ್ಟಿದಾವು. ಅತ್ತೆ ಏನ್ ಮಾಡತ್ತೀರಿ? ಏನಿಲ್ಲ ಬಾರವ, ಇವು ಕೋಶಿಗಳು ನಮ್ಮವು ಮನೆ ಮುಂದೆ ಇರ್ತಿದ್ವು, ಎಲ್ಲಿ ಹೋಗಿದಾವ ಏನೋ ಅಂತ ಕೂಗಾತಿದ್ನಿ ನೋಡು. ಏನ್ ಮ್ಯಾವನು ಇಲ್ಲ ಕಿವನು ಇಲ್ಲ, ಎಲ್ಲೋಗಿದಾವ ಏನೋ. ಅದ್ಯಾರ್ದು ಬ್ರಷ್ ಗುಂಡಂದ? ಬರ್ತಾ ತಗೊಳ್ರಿ, ಇಲ್ಲೇ ಎಲ್ಲಾದ್ರೂ ಇರ್ತಾವ. ಹ್ಞೂ ಅವಂದರಿ ಇದು ಬ್ರಷ್ ಎಲ್ಲಿದ್ದಾನ್ರಿ ಅವನು? ಹಾಸಿಗೆಗೆ ಇದ್ದಿದ್ದಿಲ್ಲ, ಎದ್ದಾನ ಅನ್ಕೊಂಡು ಬ್ರಷ್ ಬ್ರಷ್ ತಗೊಂಡ್ ಬನ್ನಿರಿ ನಾನು. ಹ್ಞೂ ಎದ್ದಾನವ ನಿನ್ ಮಗ, ಎಬ್ಸಿ ಹಾಸಿಗೆಗಿಂದ ನಾನೇ ಕರ್ಕೊಂಡು ಬನ್ನಿ ಹೊರಗೆ. ಹೊರಗೆ ಕರ್ಕೊಂಡು ಬನ್ನಿ, ಏನು ಕನ್ನ ಬಿಡಾತಿಲ್ಲ. ತುಗುಡ್ಸ್ಕೊಂಡು ತುಗುಡ್ಸ್ಕೊಂಡು ನೀನು ನಿಂತ್ಕೊಂಡಿದ್ದೀನಿ ನೋಡು, ಮತ್ತೆ ಅಲ್ಲ ಮಕ್ಕೊಂಡ. ಅದಕ್ಕೆ ಸಿಟ್ಟು ಬಂದು ಕಟ್ಟಿಗೆ ತಗೋತೀನಿ ಅದು ಇದು ಅನ್ನಿ ನೋಡು, ಒಳಗೆ ಹೋಗಿದ್ದ ನಿಂಗೆ ಸೂ ಮಾಡತ್ತಾನೇನೋ, ಕೊಡಿಲ್ ನಾನು ಕೊಡ್ತೀನಿ. ಹೌದ್ರಿ ನೋಡ್ರಿ ಎಷ್ಟು ಕೊಬ್ಬೈತಾವ ನೀವು. ಹಾಂ ನೆಲದ ಮೇಲೆ ಮಕ್ಕೊಂಡಿದ್ದೆ, ಇರಿ ನಾನೇ ಕೊಟ್ಟು ಬರ್ತೀನಿ. ಹ್ಞೂ ನಾವ ಬ್ಯಾಡ್ ಕೊಡಿಲ್ಲ, ನಾನೇ ತಗೊಂಡೋಕಿನಿ. ಯಾಕ್ರಿ ಅತ್ತೆ, ನಾನೇ ಕೊಟ್ಟು ಬರ್ತೀನಿ ರೀ. ಬ್ಯಾಡ್ ಕೊಡವ, ಯಾಕೆ ಬೇಕೀಗ ಮಕ್ಕಳಂತಂದ್ರೆ ಹಠ ಮಾಡ ಮಾಡ್ತಾರೆ, ಸಂಭಾಳ್ಸ್ಬೇಕು ನಾವು ದೊಡ್ಡವರಾಗೋ ಮಟ್ಟ ಏನು ಮಾಡೋಕ್ಕಾಗಲ್ಲ. ಅಯ್ಯೋ ನಾನು ಹೊಡಿತೇನಂತ ಅನ್ಕೊಂಡ್ರಿ ನೀವು? ಇಲ್ರಿ ಅತ್ತೆ, ಅವನಿಗೆ ಬ್ರಷ್ ಮತ್ತು ಕೊಲಗೆಟ್ ಕೊಟ್ಟು ಒಲ್ಯಾಗ ಉರಿ ಆಗತೈತೆ ಇಲ್ಲ ನೋಡಿ ಬರೋಣ ಅಂತ ಹೋಗಿ ಅನ್ನತ್ತಿದ್ನಿ ರೀ. ಹೌದೇನ? ಅಯ್ಯವ್ವ, ಮತ್ತು ನೀನು ಹೊಡಿತಿ ಗಿಡಿತಿ ಏನೋ ಅಂತ ಹಂಗನ್ನವ ನಾನು. ಕೊಡಿಲಿ ಬ್ರಷ್ ಕೊಲಗೆಟ್ ಕೊಡಿಲಿ, ನಾನು ಕೊಡ್ತೀನಿ, ನಾನು ಉರಿ ನೋಡ್ತೀನಿ, ನೀನೊಂದು ಟಾವೆಲ್ ಕೊಡು ನಾನು. ಟಾವೆಲ್ ಮತ್ತು ಅವನಿಗೊಂದು ಬನಿಯನ್ ಚಡ್ಡಿ ಎಲ್ಲ ತಗೊಂಡ್ ಬಾ. ಪುಟ್ಟಿ ರೆಡಿ ಆಗಿದ್ದಾಳೆ? ಹ್ಞೂ ರೆಡಿ ಆಗತ್ತಳ್ರಿ. ಈಗ ತಲೆ ಸ್ನಾನ ಮಾಡಿಸಿದ್ನಲ್ರಿ, ತಲೆ ಚಂದಾಗಿ ಒರೆಸ್ಕೊ ಅಂತ ಹೇಳಿ ಬಂದೀನಿ. ತಲೆ ಇನ್ನೂ ಭಾಳ ಒದ್ದೆ ಐತೆ, ತಗೋರಿ ಹಂಗಾದ್ರೆ ಅವಳು ತಲೆ ಒರೆಸ್ತೀನಿ. ಜಲ್ದಿ ಸ್ನಾನ ಮಾಡಿಸ್ಕೊಂಡು ಬರ್ತೀರಿ ಇಬ್ರಿಗೂ, ಆಮೇಲೆ ರೊಟ್ಟಿ ಹಾಕೊಡ್ತೀನಿ. ಹ್ಞೂ ಆಯ್ತು ತಗೊಳವ, ಜಲ್ದಿ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ನಾನು. ನೀನು ಹೋಗಿ ಪುಟ್ಟಿಗೆ ತಲೆ ಒರೆಸಿ ಒಂದು ಸ್ವಲ್ಪ ದೇವ್ರ ಹತ್ರ ಇರೋದು ಲೋಬಾನ ಹಾಕ್ತೇನೆ ನೋಡವಳಿಗೆ. ಹ್ಞೂ ಮತ್ತೆ ನೆಗಡಿ ಆಗ್ತೈತವ, ಬಿಸಿಲೈತೆ ಆದರೂ ಯಾಕೆ ಬೇಕು ಗಾಳಿಗೆ ಹೋಗ್ತಾರೆ ಮಕ್ಕಳು, ಒಂಚೂರು ಲೋಬಾನ ಹಾಕಿ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ. ನಿಂಗೆ ಮತ್ತೆ ನೀರಾಗ ಆಟ ಆಡಕ್ಕೆ ನೋಡ್ತಾನೆ. ಆತ ತಗೋ. ಓ ಹ್ಞೂ ಆಯ್ತು ರೀ ಆಯ್ತು, ಜಲ್ದಿ ಸ್ನಾನ ಮಾಡಿಸ್ಕೊಂಡು ಬರ್ರಿ. ಇರ್ರಿ ಬನ್ನಿ, ನಾನು ಮತ್ತೆ ಟಾವೆಲ್ ತಂದು ಕೊಡ್ತೀನಿ ನಿಮ್ಗೆ. ಅದ ಒಳಗಿನ ಚಿಲ್ಕ ಯಾಕೆ ಹಾಕೊಂಡ ನೀನು? ಗುಂಡ, ಓ ಗುಂಡ, ತೆಗಿಯೋ ಬಾಗ್ಲು.
ಏ ಇರಜ್ಜಿ, ಒಂದ್ ಸ್ವಲ್ಪ ತೆಗಿತೀನಿ.
ಅಯ್ಯ ಬಾಡ ಹೋದಂದೆ, ಏನ್ ಮಾಡತ್ತಿ ಇಲ್ಲಿ? ತೆಗಿ ಇಲ್ಲಿ ಬಾಗ್ಲು. ಟೈಮ್ ಒಂಬತ್ತು ಗಂಟೆ ಆಗತೈತಂತ ನಾನು ಅವಸರ ಮಾಡತ್ತೀನಿ, ಮತ್ತೆ ಒಳಗೆ ಹೋಗಿ ಚಿಲ್ಕ ಹಾಕೊಂಡ ನೋಡ್, ತೆಗಿ ಇಲ್ಲಿ.
ಏ ಸೂ ಮಾಡತ್ತೀನಿ ಇರಜ್ಜಿ.
ಸುಳ್ಳು ಹೇಳ್ಬೇಡ, ತೆಗಿ ಇಲ್ಲಿ ಬಾಗ್ಲೆ. ಏನ್ ಲೀಟರ್ ಗಟ್ಲೆ ಹೋಯ್ತಿ ಸು? ಅವಾಗಿಂದ ಹೋಗಿ ಏನ್ ಮಾಡತ್ತಿ ನೀನು? ಮೊದ್ಲ ಅಲ್ಲಿ ಉರಿ ಐತೆ, ಏನ್ ಹುಡುಗ ಇದ್ದಾನ ಏನೋ, ತೆಗಿ ಇಲ್ಲಿ ಜಲ್ದಿ.
ಏ, ಇವ್ ಅಜ್ಜಿದಂತೂ.
ಬಾರಜ್ಜಿ, ಸೂ ಮಾಡಕ್ಕೂ ಬಿಡಲ್ಲ ನನ್ಗೆ.
ಏನ್ ಮಾಡ್ತಿದ್ದೆ ಒಳಗೆ?
ಸೂ ಮಾಡ್ತಿದ್ನಜ್ಜಿ, ಎಷ್ಟ್ ಸತಿ ಹೇಳ್ಬೇಕು?
ಹ್ಞೂನಪ್ಪಯ್ಯ, ಸೂ ಮಾಡತ್ತಿದ್ದೆ ಹೌದ್ ಬಿಡು, ಈಗ ಮಾಡತ್ತಿದ್ದೆ. ಮತ್ತೆ ಅವಾಗಿಂದ ಏನ್ ಮಾಡತ್ತಿದ್ದೆ ನೀನು ಒಳಗೆ ಬಂದಾಗಿಂದ? ಹ್ಮ್ ಬ್ರಷ್ ಮತ್ತು ಕೊಲ್ಗೇಟ್ ನನ್ನ ಕೈಯಾಗೈತೆ. ನಾನು ಬಿಡು ಒಳಗೆ ಹೋಗಿ ಹಲ್ ತಿಕ್ಕತನಂತ ನಾನು ಅನ್ಕೊಂಡಿನಿ. ಇವನ್ ನೋಡಿದ್ರೆ ಬ್ರಷ್ ಕೊಲ್ಗೇಟ್ ಹೊರಗ ಐತೆ, ನಿಮ್ಮ ಅಮ್ಮ ತಂದು ಕೊಟ್ಲಿ. ಈಗ ಏನ್ ಮಾಡ್ತಿದ್ದೆ ನೀನು?
ನಾನು ಏನ್ ಹೇಳಿ ಈಗ, ಅದ ಅಜ್ಜಿ, ಬ್ರಷ್ ಮತ್ತು ಕೊಲ್ಗೇಟ್ ಇಲ್ಲ ಐತೇನ? ಅವಾಗಿಂದ ನಾನು ಹುಡ್ಕ ಹುಡ್ಕಾಡತ್ತೀನಿ, ಇಲ್ಲಿ ಸಿಗಾತನೇ ಇಲ್ಲ. ಈಗ ನೀನ ತಗೊಂಡ್ ಬಂದಿನಿ ನೋಡು.
ಹ್ಮ್ ಹ್ಮ್ ಹೌದೇನಪ್ಪಯ್ಯ, ಯಾಕೆ ನಿನ್ನೆ ಹಲ್ಲು ಉಜ್ಜಿ ಬ್ರಷ್ ಅಲ್ಲಿ ಇಟ್ಟಿ ಅಂತ ನೆನಪಿಲ್ಲ ನಿನ್ಗೆ?
ಹ್ಞೂ ನೆನಪಾಯ್ತಜ್ಜಿ, ಅಲ್ಲಿ ತಿಕ್ಕಿ ನಿನ್ನೆ ಇಲ್ಲ ಬಚ್ಚಲ್ ಮನ್ಯಾಗ ಇಟ್ಟಿದ್ನಿ ನಾನು. ನೀವ ಯಾರೋ ತಗೊಂಡೋಗಿ ಒಳಗಿಟ್ಟಿರಿ, ಈಗ ನನಗೆ ಹೇಳತ್ತೀರಿ. ಆಯ್ತಾಯ್ತು ಕೊಡಜ್ಜಿ ನಂಗೆ ಬ್ರಷ್ ಜಲ್ದಿ, ನಾನು ಜಲ್ದಿ ಬ್ರಷ್ ಮಾಡಿ ಶಾಲೆಗೆ ಹೋಗ್ಬೇಕು, ಟೈಮ್ ಆಗತೈತೆ.
ಹ್ಮ್ ಈಗ ಲೇಟ್ ಆಗತೈತಲ್ಲ ನಿನಗೆ? ಎದ್ದಿದ್ದ ಒಂಬತ್ತು ಗಂಟೆಗೆ ಎದ್ದ ಈಗ ಅವಸರ ಮಾಡ್ತಾನೆ ಮಗ. ತಗೋ ಜಲ್ದಿ ಹಲ್ಲುಜ್ಜಿ ಟಾವೆಲ್ ಮತ್ತು ಬನಿಯನ್ ತಗೊಂಡ್ ಬರ್ತೀನಿ.
ಹ್ಮ್ ಸರಿ. ಐ, ನಾನು ಬ್ರಷ್ ಮಾಡಿದ ಕೂರಿಗೆ ಎಷ್ಟು ದೊಡ್ಡ ಬಿದ್ದೈತೆ. ಏ ಹೂ.
ಜಲ್ದಿ ಜಲ್ದಿ ರೊಟ್ಟಿ ತಿನ್ನೋ ಗುಂಡ, ಬೆಲ್ ಹೊಡಿತೈತ್ ನೋಡು. ಜಲ್ದಿ ಜಲ್ದಿ ತಿನ್ನಪ್ಪ, ಯಾ ಟೈಮ್ ಒಂಬತ್ತುವರೆ ಆಗಕ್ ಬಂದೈತಲೆ. ಅದಕ್ಕೆ ಹೇಳೋ ದೊಡ್ಡೋರ್ ಎಬ್ಸಿದ್ರ ಜಲ್ದಿ ಎದ್ದು ರೆಡಿ ಆಗ್ಬೇಕಂತಂದ್ರೆ ಆ ಕಡೆ ಈ ಕಡೆ ಮಾಡ್ದಿ ನೋಡಿ. ಒಂಬತ್ತುವರೆ ಆತ. ಈಗ ಜಲ್ದಿ ತಿಂದು ಜಲ್ದಿ ಹೋದ್ರ ಪ್ರಾರ್ಥನೆಗೆ ಹೋಗ್ತೀರಿ, ಇಲ್ಲ ಅಂತಂದ್ರ ಹೊರಗ ನಿಲ್ಲಿಸ್ತಾರ ನೋಡಿ ನಿಮ್ಮನ್ನ.
ನಂಗೆ ಬ್ಯಾಡ ಅಜ್ಜಿ.
ಬೇಡ, ಮತ್ತೇನ್ ತಿಂತಿ?
ನಂಗೆ ಚಪಾತಿ ಬ್ಯಾಡ ಅಜ್ಜಿ, ರೊಟ್ಟಿ ಬೇಕು.
ರೊಟ್ಟಿ ಇವತ್ತು ಮಾಡಿಲ್ಲಪ್ಪ, ಮತ್ತೆ ಚಪಾತಿ ಇಟ್ಟಿತ್ತಲ್ಲ ಇದು, ಹಾಂ ಹೆಂಗ್ ಖಾಲಿ ಮಾಡ್ಬೇಕು? ನೀರು ಬಂದಿತ್ತ, ಅದಕ್ಕೆ ಅವಸರಕ್ಕೆ ಚಪಾತಿ ಗಡ ಗಡ ಆಗ್ತಾವಂತ ಚಪಾತಿ ಮಾಡೈತ್ ನಿಮ್ಮಮ್ಮ. ಇದ್ದಿದ್ದು ತಿಂದು ಹೋಗ್ಬೇಕು, ಅದು ಬೇಡ ಇದು ಬೇಡ ಅನ್ಬಾರ್ದಪ್ಪಯ್ಯ. ಜಲ್ದಿ ತಿನ್ ನೋಡ್, ಸೊಪ್ಪಿನ ಪಲ್ಯ ಐತೆ, ಬೆಂಡೆಕಾಯಿ ಪಲ್ಯ ಐತೆ, ಯಾವ್ದು ಬೇಕು ನಿನಗೆ? ಇಲ್ಲಾಂದ್ರೆ ಒಂದು ಕೆಲಸ ಮಾಡ್ಲಿ, ಚಪಾತಿ ಒಳಗೆ ಪಲ್ಯ ಹಾಕಿ ತಿರುಸ್ಕೊಡ್ಲಿ, ಗೊಂಬೆ ಮಾಡ್ಕೊಡ್ಲಿ?
ಹ್ಞೂ ಆಯ್ತಜ್ಜಿ, ಎರಡು ಗೊಂಬೆ ಮಾಡ್ಕೊಡು.
ಹ್ಮ್ ನೋಡ ಜಾನ ನನ್ನ ಮೊಮ್ಮಗ. ಆತಾತ್, ಎರಡು ಗೊಂಬೆ ಏನು ಮೂರು ಗೊಂಬೆ ಮಾಡ್ಕೊಡ್ತೀನ.
ಮೂರ್ ಬ್ಯಾಡ ಅಜ್ಜಿ, ಎರಡ ಗೊಂಬೆ ಮಾಡ್ಕೊಡು ನನಗೆ.
ಎರಡು ಗೊಂಬೆ ಮಾಡ್ಕೊಡ್ಲಿ? ಹ್ಞೂ ಹ್ಞೂ ಆತ್ ತಗೋ. ಹ್ಞೂ ಒಂದು ಚಪಾತಿ ತಗೊಳ್ಳೋದು, ಚಪಾತಿ ತಗೊಂಡು ಪಲ್ಯ ಇರುತ್ತಲ್ಲ ಅದ್ರ ಮೇಲೆ ಹಿಂಗೆ ಹಾಕೋದು. ಯಾವ ಪಲ್ಯ ಹಾಕ್ಲಿಯಪ್ಪ ನಿನಗೆ? ಸೊಪ್ಪಿನ ಪಲ್ಯ ಹಾಕ್ಲೆ ಏನು ಬೆಂಡೆಕಾಯಿ ಪಲ್ಯ ಹಾಕ್ಲೆ?
ಸೊಪ್ಪಿನ ಪಲ್ಯ ಹಾಕಜ್ಜಿ.
ಸೊಪ್ಪಿನ ಪಲ್ಯ ಹಾಕ್ಲಿ? ಹ್ಞೂ ಹ್ಞೂ ಆತ್ ತಗೊಳಪ್ಪಯ್ಯ. ಸೊಪ್ಪಿನ ಪಲ್ಯ ತಗೊಳ್ಳೋದು, ಚಪಾತಿ ಮೇಲೆ ಎಲ್ಲ ಕಡೆ ಸೊಪ್ಪಿನ ಪಲ್ಯ ಹಾಕೋದು. ಹಿಂಗೆ ಹಾಕಿ ಹಿಂಗೆ ತಿರುಸೋದು, ತಿರುಸಿ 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 ಮಧ್ಯಕ್ಕೆ ಮುರಿದು ಬಿಡೋದು. ಆತ್ ನೋಡಿ ಎರಡು ಗೊಂಬೆ. ಹ್ಞೂ ನೋಡಿ ಆತ ತಗೋ, ಕೈಯಾಗ ಇಟ್ಕೋ ಇದನ್ನ. ಪುಟ್ಟಿ ತಟ್ಟೆ ತಗೊಂಡೋಗಮ್ಮ ಇದು. ಹ್ಞೂ ತಿನ್ನಪ್ಪಯ್ಯ.
ಹ್ಮ್ ಚೆನ್ನಾಗೈತಜ್ಜಿ.
ನೋಡು ಅಲ್ಲಿ ರುಚಿ ಬರ್ತಾ ಐತೆ, ಕರೇನು ಚೆನ್ನಾಗೈತೆ. ಹಿಂಗ್ ಮಾಡಿದ್ರೆ ರುಚಿ ಬರ್ತೈತೆ, ಅದಕ್ಕೆ ಗೊಂಬೆ ಮಾಡ್ಕೊಟ್ಟಿನಿ ನಿನಗೆ. ಹಿಂಗಾದ್ರೆ ತಿನ್ನಲ್ಲ ಅಂತ ಗೊತ್ತಿತ್ತು ನನಗೆ. ಸಾವಕಾಶ ತಿನ್ನಿ, ಏನು ಅರ್ಜೆಂಟ್ ಇಲ್ಲ, ಲೇಟ್ ಆದ್ರೂ ನಡೀತೈತೆ. ಹ್ಞೂ ನಾನು ಬಿಟ್ಟು ಬರ್ತೀನಿ ಬೇಕಿದ್ರೆ ನಿಮ್ಗೆ. ಸಾವಕಾಶ ತಿನ್ನಿ.
ಹ್ಞೂ ಆಯ್ತಜ್ಜಿ.
ಅಪ್ಪಯ್ಯ ಕೇಳಿಲ್ಲ, ಇಷ್ಟು ದಿನ ಸೂಟಿ ಇತ್ತು, ಹೆಂಗೋ ನಡೀತೈತೆ. ಆ ಕಡೆ ಈ ಕಡೆ ತಿರ್ಗಾಡೋದು, ಜಿಗದಾಡೋದು, ಹುಡುಗರ ಜೋಡಿ ಜಗಳ ಆಡೋದು ಮಾಡ್ತಿದ್ದೆ. ಅದು ಶಾಲೆ ಹೊರಗೆ. ಈಗ ಶಾಲೆ ಒಳಗೆ ಹೋಗತ್ತೆ ಅಂದ್ರೆ ಶಿಸ್ತಾಗಿರೋದು ಕಲಿಬೇಕು. ಹಾಂ, ಅಲ್ಲಿ ಮಾಸ್ತರ್ ಹೇಳ್ದಂಗೆ ಕೇಳಬೇಕು, ಏನೇನು ಹೋಮ್ವರ್ಕ್ ಕೊಡ್ತಾರೆ ಎಲ್ಲ ಮಾಡ್ಬೇಕು, ಅವ್ರು ಹೇಳಿದ್ದು ಲಕ್ಷ್ಯ ಕೊಟ್ಟು ಕೇಳಿಸ್ಕೋಬೇಕು. ಹಾಂ, ಹಂಗೆ ಮಾಡಿದ್ರೆ ಅಷ್ಟ ಮುಂದೆ ದೊಡ್ಡ ಮನುಷ್ಯ ಆಗ್ತೀನಿ ನೀನು. ಇಲ್ಲ ಅಂತಂದ್ರೆ
ಇಲ್ಲ ಅಂತಂದ್ರ
ಇಲ್ಲ ಅಂತಂದ್ರೆ ಇನ್ನೇನು, ನಿಮ್ಮ ಅಜ್ಜಗೆ ಹೇಳಿ ಒಂದು ಎರಡು ಎಮ್ಮೆ ಕೊಡಿಸ್ತೀನಿ, ಎಮ್ಮೆ ಹೊಡ್ಕೊಂಡು ಹೋಗೋದು ಹೊಲ ಕಡೆಗೆ, ಹೈಲೆ ಹೈಲೆ ಹಯ್ಯ ಹಯ್ಯ ಅನ್ಕೊಂಡು ಹೋಗೋದು.
ನಾನು ಎಮ್ಮೆ ಮೇಯ್ಸಕ್ ಹೋಗಲ್ಲ ಅಜ್ಜಿ, ನಾನು ಚೆನ್ನಾಗಿ ಓದ್ತೀನಿ.
ಹ್ಞೂ ನೋಡಿ ಜನ, ಚೆನ್ನಾಗಿ ಓದಿ ದೊಡ್ಡವನಾದ್ಮೇಲೆ ಕೆಲಸ ತಗೊಂಡು ಅಪ್ಪ ಅಮ್ಮನ ಸಾಕ್ಬೇಕಪ್ಪಯ್ಯ ನೀನು.
ನಾನು ದೊಡ್ಡವನಾದ್ಮೇಲೆ ಕೆಲಸ ತಗೊಂಡು ಅಪ್ಪ ಅಮ್ಮನ್ನು ಸಾಕ್ತೀನಿ, ನಿನಗೂ ಅಜ್ಜಂಗೂ ಸಾಕ್ತೀನಿ ಅಜ್ಜಿ.
ಅಯ್ಯೋ ನನ್ನ ಮೊಮ್ಮಗನ ಇಂಥ ಚಿಕ್ಕ ವಯಸ್ಸಲ್ಲಿ ಎಂಥ ದೊಡ್ಡ ಮಾತು ಹೇಳಿದೆ ಅಪ್ಪಯ್ಯ. ಹ್ಮ್ ಹ್ಮ್ ಸಾಕು ಅಂತ ತಗೋ. ಹಾಂ, ದೇವರಷ್ಟು ಆಯುಸ್ ಕೊಟ್ರೆ ನಿನ್ನ ಮೊಮ್ಮಕ್ಕಳನ್ನ ನೋಡ್ಬಿಡ್ತೀನಿ ನಾನು.
ಯಾಕಜ್ಜಿ ಅಳತೀಯ?
ಅಳಾತಿಲ್ಲಪ್ಪಯ್ಯ, ಕಣ್ಣಾಗೇನೋ ಕಸ ಬಿದ್ದಂಗೆ ಆತ, ಹಂಗೆ ಕಣ್ಣೀರು ಬಂದು ನೋಡಿ ನೋಡಿ ಎಲ್ಲ ಅಳಾತೀನಿ. ಆತ ತಗೋ, ಲೇಟ್ ಆತ್ ನಿಮ್ಗೆ, ಮತ್ತೆ ಬೆಲ್ ಹೊಡಿತಾರೆ. ಒಂಬತ್ತುವರೆ ಆಗೋಯ್ತು, ಜಲ್ದಿ ಹೊರಡ್ರಿ. ಪುಟ್ಟಿ ಬರ್ರಿ ಬರ್ರಿ, ಹೋಗ್ ಬರ್ರಿ. ಗಂಗಾ ನೀರು ಕುಡ್ದಿಲ್ಲ ಇವನು, ಒಂದು ಗ್ಲಾಸಲ್ಲಿ ನೀರು ತಗೊಂಡ್ ಬಾ ಇವನಿಗೆ. ಹ್ಞೂ ತಗೊಂಡ್ ಬಂದೆ ರೀ ಅತ್ತೆ. ಪುಟ್ಟಿ ಗ್ಲಾಸಲ್ಲಿ ನೀರು ತಗೊಂಡ್ ನಡಿ, ಪೌಡರ್ ಟಿಕ್ಲಿ ಅದು ಹಚ್ಕೊಂಡಿ ನೀನು. ಹ್ಞೂ ಹ್ಞೂ ಆತ್ ತಗೋ ನಡಿ.
ಆಯ್ತಜ್ಜಿ, ಹೋಗಿ ಬರ್ತೀವಿ.
ಹ್ಞೂ ಹ್ಞೂ ಆಯ್ತಪ್ಪಯ್ಯ, ಹೋಗಿ ಬರ್ರಿ. ಕಾಲಾಗ ನೋಡ್ಕೊಂಡು ಹುಷಾರಾಗಿ ಹೋಗ್ರಿ. ಬೆಲ್ ಹೊಡೆದ್ರೆ ಹೊಡಿಲಿ ಪುಟ್ಟಿ, ಸಾವಕಾಶ ಕರ್ಕೊಂಡು ಹೋಗವ್ನಿ.
ಹ್ಞೂ ಆಯ್ತಜ್ಜಿ, ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ, ಬರ್ತೀವಮ್ಮ.
ಹ್ಞೂ ಆಯ್ತು, ಹುಷಾರಾಗಿ ಹೋಗಿ ಬರ್ರಿ. ಹಾಂ, ಬಾಯ್ ಗುಂಡ.
ಹ್ಞೂ ಬಾಯ್ ಅಮ್ಮ, ಬಾಯ್ ಅಜ್ಜಿ.
ಹ್ಞೂ ಹೋಗಿ ಬರ್ರಿ, ಬೈ ಬೈ.
ಹ್ಞೂ, ಹೋದ್ರು ನೋಡವ ನನ್ನ ಮೊಮ್ಮಕ್ಕಳು. ಏನು ಮಾಡ್ತಿ, ಎಲ್ಲಾರ ಇವ್ರಿಗೆ ರೆಡಿ ಮಾಡಿ ಶಾಲೆ ಕಳ್ಸೋ ಮಟ ಅಂತಂದ್ರೆ ಸಾಕಾಗೋಯ್ತವ ಯವ್ವ. ಆತಾತ್ ನಡಿ, ನಾವು ನಾಷ್ಟ ಮಾಡೋಣ. ತಟ್ಟೆ ಮಾಡಿ ನಡಿ, ಚಪಾತಿ ಹಾಕೊಂಡ್ ಬಾ. ಇಲ್ಲಾಂದ್ರೆ ಇಲ್ಲ ಹಾಕೊಂಡ್ ಬರ್ತಿ, ಇಲ್ಲ ತಿನ್ನೋನು. ಇಲ್ಲ ಕುಂದರಿ ಗಾಳಿಗೆ ಇಲ್ಲ ಕುತ್ಕೊಂಡು ತಿನ್ನೋನ್, ತಟ್ಟೆ ಮಾಡ್ಕೊಂಡು ಬರ್ತೇನೆ ನಾನು. ಇಲ್ಲ ತಗೊಂಡ್ ಬರ್ತಿ? ಹ್ಞೂ ಹ್ಞೂ ಆತ್ ತಗೊಳವ, ಇಲ್ಲ ತಗೊಂಡ್ ಬೋ. ಗಾಳಿ ಸೆಕೆ ಕುತ್ಕೊಂಡು ತಿನ್ನಕ್ಕಾಗಲ್ಲ ಏನಿಲ್ಲ, ಇಲ್ಲ ಹೊರಗೆ ಕುತ್ಕೊಂಡು ತಿನ್ನೋಣ, ತಗೊಂಡ್ ಬೋ. ಅಯ್ಯವ್ವ, ಹರೇ ರಾಮ್ ಕೃಷ್ಣ.